ಕಮಲ್ ಪಾತ್ರ ಯಾವ ತರ ಇತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಎಲ್ಲರೂ ಚೆನ್ನಾಗಿ.
ಓಕೆ. ಚೆನ್ನಾಗಿತ್ತು. ಮೂವಿ ಯಾವ ತರ ಚೆನ್ನಾಗಿತ್ತಾ? ಹೆಂಗ ಅನ್ನಿಸ್ತು ನಿಮ್ಗೆ?
ನೋಡ್ಬೋದು ಎಲ್ಲರೂ.
ಎಲ್ರು ಬಂದು ನೋಡ್ಬೋದು. ಕಮಲ್ ರೋಲ್ ಯಾವ ತರ ಇತ್ತು? ಚೆನ್ನಾಗಿತ್ತು. ಇಷ್ಟ ಆಯ್ತಾ ನಿಮ್ಗೆ? ಬನ್ನಿ.
ಚೆನ್ನಾಗಿತ್ತು ಮೂವಿ. ಸೆಕೆಂಡ್ ಹಾಫ್
ಸೂಪರ್ ಆಗಿತ್ತು. ಓಕೆ, ಕ್ಲೈಮ್ಯಾಕ್ಸ್ ಯಾವ ತರ ಇತ್ತು ಮ್ಯಾಮ್?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಕಮಲ್ ಅವ್ರ ಆಕ್ಟಿಂಗ್ ಯಾವ ತರ ಇತ್ತು? ಸೂಪರ್. ನೋಡ್ಬೋದಾ ಮೂವಿ ಎಲ್ಲರೂ ಬಂದು?
ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ನೋಡ್ಬೋದು. Okay ma'am, thank you.
ನಮಸ್ಕಾರ. ಚೆನ್ನಾಗಿತ್ತಮ್ಮ ಮೂವಿ, ಚೆನ್ನಾಗಿತ್ತು. ನಂಗೆ ಹಾಫ್ ಆದ್ಮೇಲೆ ಇಷ್ಟ ಆಯ್ತು.
ಹೌದಾ?
ಆ ಮನೋವೈಜ್ಞಾನಿಕದ್ದು ಬಂತಲ್ಲ ಡಾಕ್ಟ್ರದ್ದು, ಅದಾದ್ಮೇಲೆ ನಂಗೆ ತುಂಬ ಇಷ್ಟ ಆಯಿತು. ವೆರಿ ಸೆನ್ಸಿಟಿವ್ ಇಶ್ಯೂ, ಬಟ್ ತುಂಬ ನೀಟಾಗಿ ತೊಗೊಂಡಿದ್ದಾರೆ, ವಲ್ಗಾರಿಟಿ ಇಲ್ಲದೆ. ಇದರೊಳಗೆ ಈ ಥರ ಪಿಕ್ಚರ್ಸಲ್ಲಿ ವಲ್ಗಾರಿಟಿ ಬಂದ್ಬಿಡುತ್ತೆ, ಬಟ್ ಇವ್ರು ತುಂಬ ಸೂಕ್ಷ್ಮವಾಗಿ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ. It's a good.
Kamal role ಯಾವ ತರ ಇತ್ತು ಮ್ಯಾಮ್?
ಚೆನ್ನಾಗಿತ್ತು. ಅದೇ ಎಂಡ್ ಹಾಗೆ ಆಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಇದೇ ಥರನೇ ಆಗಬೇಕು, ಈ ಥರ ಪಿಕ್ಚರ್ ಶುರು ಆ ಥರ ಎಂಡ್ ಆಗಬೇಕು.
ಓಕೆ ಓಕೆ ಅಮ್ಮ, ಮೂವಿ ಯಾವ ತರ ಇತ್ತು?
ಹೇಳ್ಬೇಕು ಅಂದಿದ್ರೆ ಅವರೇ ಹೇಳ್ಬಿಟ್ರು. ತುಂಬಾ ಧೈರ್ಯ ಬೇಕು ಈ ಥರ ಪಿಕ್ಚರ್ ತೆಗಿಯೋಕ್ಕೆ, ಅದಂತೂ ಅನ್ಸುತ್ತೆ.
ಚೆನ್ನಾಗಿದೆ. ಕಮಲ್ ರೋಲ್ ಯಾವ ತರ ಇತ್ತು?
ಕಮಲ್ ರೋಲ್ ತುಂಬಾನೇ ಚೆನ್ನಾಗಿ.
ತುಂಬಾ ಚೆನ್ನಾಗಿ.
ಕಮಲ್ ಜಾಬ್ ಅನ್ನೋ ಥರ ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿತ್ತು, ಎಂಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗಿನ ಜನ್ರೇಷನ್ ಕಲ್ತ್ಕೊಳ್ಳೋದು ಬೇಕಾಗುತ್ತೆ. ಕಮಲ್ ಆ್ಯಕ್ಟಿಂಗ್ ಕಮಲ್ ಫಸ್ಟ್ ತುಂಬ ಚೆನ್ನಾಗಿ.
ಚೆನ್ನಾಗಿತ್ತು. ಮಕ್ಕಳ ಜೊತೆ ನೋಡೋಕೆ ಒಂಥರ ಇದೆ.
ಹಾಂ ಹಾಂ
ಸೀನ್ಸ್ ಎಲ್ಲ ಕಟ್ ಮಾಡ್ಬೋದು, ಮಕ್ಕಳ ಜೊತೆ ಓಪನ್ ಆಗಿ ನೋಡೋದು.
ಮಕ್ಕಳು ಕುತ್ಕೊಂಡು ನೋಡುವಂತ ಮೂವಿ ಆಗಿದೆ.
ಮಕ್ಕಳು ಬಿಲೋ 18 ನೋಡಂಗಿಲ್ಲ ಮಟ್ಟಕ್ಕೆ, ಆಮೇಲೆ ನೋಡ್ಬೋದು.
ಚೆನ್ನಾಗಿತ್ತಪ್ಪ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಕಮಲು ಚೆನ್ನಾಗಿ ಮಾಡಿದ್ದಾರೆ. ಭೀಷ್ಮ ರಾಮಯ್ಯ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಓವರ್ ಆಲ್ ಫಿಲಮ್ ಹೊಸದಾಗಿದೆ, ಎಕ್ಸ್ಪೀರಿಯನ್ಸ್.
ಚಿತ್ರ ಭಾಳ ಚೆನ್ನಾಗಿದೆ. ಒಂದು ಸೂಟ್ ಅಂತಂದರೆ ಪ್ರತಿಷ್ಠೆ, ಒಂದು ವ್ಯಕ್ತಿ ಗೌರವದ ಪ್ರತೀಕ ಅದು. ಅದ್ರ ಸುತ್ತ ಹೆಣೆದಿರ್ತಕ್ಕಂಥ ಒಂದು ಕಥೆಯನ್ನು ಇದು ಜನಗಳ ಮನರಂಜನೆಗೋಸ್ಕರ ಬಿಟ್ಟಿದ್ದಾರೆ. ಆದರೆ ಜನರೆಲ್ಲ ಇದನ್ನೆಲ್ಲ ನೋಡಿ ಸಂತೋಷ ಪಟ್ಟಾಗ ಅವ್ರು ಪಟ್ಟಿರತಕ್ಕಂಥ, ಭಗತ್ರಾಜ್ ಅವರು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ ಅಂತ.
ಓಕೆ, thank you. ಹಾಂ ಮ್ಯಾಮ್, ಬನ್ನಿ. ಮೂವಿ ಯಾವ ಥರ ಅನ್ನಿಸ್ತು ನಿಮಗೆ?
ಚೆನ್ನಾಗಿದೆ. ಇದೊಂಥರ ವಿಭಿನ್ನವಾದ ವಿಶಿಷ್ಟವಾದ ಕಥೆ ಇದೆ ಇದರಲ್ಲಿ. ಮತ್ತು ಎಲ್ಲ ಪಾತ್ರಧಾರಿಗಳು ಕೂಡ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ. ಅಂದರೆ ಒಂದು ನಂಬಿಕೆಗೆ ಪೆಟ್ಟು ಬಿದ್ದಾಗ ಒಬ್ಬ ಮನುಷ್ಯ ಹೇಗೆ ಪ್ರತಿಕ್ರಿಯಿಸ್ತಾನೆ ಅಂತ ತೋರಿಸಿದ್ದಾರೆ.
ಪ್ರೀತಿ, ಸ್ನೇಹ ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಭೀಷ್ಮರಾಮಯ್ಯ ಅವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಕಮಲ್ ಪಾತ್ರಧಾರಿ ಎಲ್ಲರೂ, ಸನಿಹಾ ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ.
Okay ma'am, thank you.
ಚೆನ್ನಾಗಿದೆ. ಆಲ್ the best team, ಯಾಕಂದರೆ ಹೊಸಬ್ರು ಮಾಡ್ತಾ ಇದ್ದಾರೆ.
ನಿಜಕ್ಕೂ ಒಂದು ವಿಭಿನ್ನವಾದ ಪ್ರಯತ್ನ ಅಂತಲೇ ಹೇಳ್ಬೋದು. ಜನರಲಾಗಿ ಏನಾದರೂ ಒಂದು ಸಿನಿಮಾ ನೋಡಬೇಕು ಎಕ್ಸ್ಪೆಕ್ಟ್ ಮಾಡ್ತಾರೆ, ಓ ಈ ಸೀನಿಗೆ ಈ ಸೀನಿಗೆ ಈ ಸೀನ್ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದು ಎಕ್ಸ್ಪೆಕ್ಟ್ ಮೀರಿದೆ. ತುಂಬ ಚೆನ್ನಾಗಿ ಅನಿಸ್ತು. And screenplay is very good and characterisations ತುಂಬ ಚೆನ್ನಾಗಿ ಮಾಡಿದ್ದಾರೆ. ಭಗತ್ ನಿಜಕ್ಕೂ ಈ ಚಿತ್ರದಲ್ಲಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ನಾನು ಕಮಲ್ ಅವ್ರನ್ನ ಖುಷಿ ಪಟ್ಟಿದ್ದೆ ಅಂದರೆ, ಫಸ್ಟ್ ಬರ್ತಾ ಹೋಗ್ತಾ ಹೋಗ್ತಾ ಏನಪ್ಪ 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 ಅಂದ್ಕೊಂಡಿದ್ದೆ. ಹೋಗ್ತಾ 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 ಟೇಕ್ ಆಫ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಖುಷಿ ಆಯಿತು ನಿಜವಾಗ್ಲೂ. ಆ್ಯಂಡ್ ಎಂಡಲ್ಲಿ ಅವ್ರ ಪರ್ಫಾರ್ಮೆನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಏನೋ ಸಿನಿಮಾ ಅಂತಾರೆ, ತುಂಬ ಕ್ಯೂರಿಯಾಸಿಟಿ ಮಾಡಿದ್ದಾರೆ, ತುಂಬ ಕ್ಯೂರಿಯಾಸಿಟಿ ಮಾಡಿದ್ದಾರೆ. ಖಂಡಿತ ಇದು ಎಲ್ಲರೂ ನೋಡುವಂಥ ಒಂದು ಚಿತ್ರ. ದಯವಿಟ್ಟು ಮನೆ ಮಂದಿ ಎಲ್ಲ ಬಂದು ಈ ಚಿತ್ರ ನೋಡಿ, ಈ ಚಿತ್ರನ ಆಶೀರ್ವದಿಸಿ, ಈ ಸಿನಿಮಾನ ಪ್ರೋತ್ಸಾಹಿಸಿ, ಈ ಸಿನಿಮಾನ ಗೆಲ್ಲಿಸಿ ಅಂತ ಈ ಮುಖಾಂತರ ನಾನು ಜನತೆ ಕೇಳ್ಕೊತೀನಿ. Thank you.
ಚೆನ್ನಾಗಿದೆ.
Thank you. ಬೇರೆ ಏನಾದ್ರು ಹೇಳ್ತಾರೆ?
ಮೂವಿ ನೋಡ್ಬೋದು, ಚೆನ್ನಾಗಿದೆ.
ನೋಡ್ಬೋದಾ?
ಹಾಂ, ನೋಡ್ಬೋದು.
Sir, movie ಯಾವ ಥರ?
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ, ಕಂಟೆಂಟ್ಸ್ ಎಲ್ಲ ಚೆನ್ನಾಗಿದೆ.
ತಮನ್ ಕ್ಯಾರೆಕ್ಟರ್ ಯಾವ ಥರ ಇದೆ ಸರ್?
ಮೇಡಮ್, ಅದು ಒಂದು ಒಂಥರ ಫ್ರೆಂಡ್ಶಿಪ್ದು ಮತ್ತು ಒಂದು ಫ್ಯಾಮಿಲಿ ಚೆನ್ನಾಗಿದೆ.
ಚೆನ್ನಾಗಿದೆ. ಮೂವಿ ಟೋಟಲ್ ಆಗಿ ನಿಮ್ಗೆ ಇಷ್ಟ ಆಯ್ತು?
ಹಾಂ, ಇಷ್ಟ ಆಯ್ತು.
ಕ್ಲೈಮ್ಯಾಕ್ಸ್ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಏನು ಕ್ಲೈಮ್ಯಾಕ್ಸ್?
ಸ್ವಲ್ಪ ಲಾಸ್ಟ್ ಫೀಲ್ ಆಗುತ್ತೆ ಕಂಟೆಂಟ್ಸ್ ನೋಡಿ, ಬಟ್ ಆದ್ರೂ ಮೂವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಆ್ಯಕ್ಟಿಂಗ್ ಅಂತೂ ಏನಂತ ನಾನು ಜನ ಹತ್ರ ಒಂದು ಕೇಳ್ಕೊತೀನಿ ಏನಂದರೆ, ಇವಾಗ ಇವಾಗ ನಾವು ಬರೋರು ಹೊಸಬ್ರು ಕನ್ನಡ ಇಂಡಸ್ಟ್ರಿ ಕೈ ಕಾಲಿಕ್ತಾ ಇದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಬೇಕಂತ ಕೇಳ್ತೀವಿ. ಯಾಕಂದರೆ ನಮಗೆ ನಾಲ್ಕು ಜನ ನೀವೇ ಆಗಬೇಕು. ಇನ್ನು ಟಪಾಸ್ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಕ್ಯಾರೆಕ್ಟ್ರು ತುಂಬ ಇನ್ನೋಸೆಂಟು, ಬಟ್ ಸಸ್ಪೆನ್ಷನ್ ಇತ್ತು. ಹೆಂಗೆ ಅಂದರೆ ಲಾಸ್ಟ್
ಸಹಕಾರ ನೀವು ಎಲ್ಲ ಕೊಟ್ಟಿದ್ರದು ಮತ್ತು ನಾರ್ತ್ ಇಂಡಿಯನ್ ಕ್ರೌಡ್ ಮತ್ತು ಬೆಂಗಳೂರು ಕ್ರೌಡ್ ಇಷ್ಟು ಲವ್ ಆ್ಯಂಡ್ ಎಫೆಕ್ಷನ್ಸ್ ಕೊಟ್ಟಿದ್ರದು ತುಂಬ ಸಂತೋಷ. ನೀವು ಎಲ್ಲರೂ ಬಂದಿದ್ದೀರಾ ಮತ್ತು ಒಂದು ಕಲಾವಿದರಿಗೆ ಪ್ರೋತ್ಸಾಹ ಮಾಡಿದ್ದೀರಾ. ಕಲಾವಿದರು ಬಂದು ಒಂದು ಪೂಜೆ, ಯಾವತ್ತೂ ಪೂಜೆ ಕೆಟ್ಟ ಆಗಲ್ಲ. ಎಷ್ಟು ಹೈಡ್ ಮಾಡಿದ್ರು ಮೇಲ್ಗಡೆ ಬರುತ್ತೆ. ನಮ್ಮ ಫಿಲ್ಮ್ನಲ್ಲಿ ಒಂದು ಡೈಲಾಗ್ ಇದೆ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ ಅಂತ. ಓಕೆ, ಇದರಲ್ಲಿ ಮತ್ತೆ ಹಕ್ಕಿಗೆ ಕಾಳು ಹಾಕೋರು ಇಷ್ಟ ಇದ್ದರೆ ಎಷ್ಟೋ ಎತ್ತರದಲ್ಲಿ ಇದ್ರೂ ಕೆಳಗೆ ಇಳಿತೆ ಅಂತ ಹೇಳ್ತೀವಿ. ಇವತ್ತು ನಂದು ಆ್ಯಕ್ಟಿಂಗ್ ನೋಡಿಬಿಟ್ಟು ತುಂಬ ಜನ ಲೈಕ್ ಮಾಡಿದ್ದಾರೆ ಮತ್ತು ತುಂಬ ಜನ ಇವತ್ತು ಥರ್ಡ್ ವೀಕ್, ಇವಾಗ ಫೋರ್ತ್ ವೀಕ್ ನಡೀತಾ ಇದೆ. ಇವಾಗ ಇನ್ನೂ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ಸ್ ನನಗೆ ನೋಡಲೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ತುಂಬ ಇವೆಂಟ್ಸ್ಗಳು ಮತ್ತು ಅಷ್ಟು ಆಟೋ ಯೂನಿಯನ್ಸ್ ಬಂದು ಆನರ್ ಸನ್ಮಾನ ಮಾಡೋದು, ಕನ್ನಡ ಫಿಲ್ಮ್ ಚೇಂಬರ್ ಅವರು ಮತ್ತು ಉಪೇಂದ್ರ ವೈಫ್ ಪ್ರಿಯಾಂಕಾ ಉಪೇಂದ್ರ ಮತ್ತು ರಂದೀಪ್ ಹುಡ್ಡಾ ಅವರು ನಂದು ಆ್ಯಕ್ಟಿಂಗ್ ಎಲ್ಲ ಲೈಕ್ ಆಗ್ತಾ ಇದೆ. ನೋಡಿ, ನಾವು ಇವಾಗ ಒಂದು ಸುನಾಮಿ ಥರ ಆಗ್ತಾ ಇದೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ. ಎಲ್ಲರೂ ಎಲ್ಲ ಚಾನೆಲ್ಸ್ನಲ್ಲಿ ಇವಾಗ ಜನರು ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ವಿ. ಇವಾಗ ಕರ್ನಾಟಕ ಚೇಂಬರ್ ಒಬ್ಬರೇ ಏನು ಮಾಡೋಕ್ಕೆ ಆಗಲ್ಲ. ಇವಾಗ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿಗೆ ಅಸೋಸಿಯೇಟ್ ಆಗೋರು ಆಲ್ಮೋಸ್ಟ್ 1 ಕೋಟಿ ಜನ ಇದ್ದಾರೆ. ಅವ್ರದ್ದೇ ಫ್ಯಾಮಿಲಿ ನೋಡೋಕ್ಕೆ ಬರ್ತಾ ಇಲ್ಲ ಫಿಲ್ಮ್ಸ್. ಇವಾಗ ಮುಂಚೆ ಏನಿತ್ತು, ಒಂದು ಆಟೋ ಡ್ರೈವರ್ ಬರ್ತಾ ಇದ್ರು. ಫಸ್ಟ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯಾವುದಾದ್ರೂ ಕನ್ನಡ ಫಿಲ್ಮ್ ಬಂದರೆ ಬ್ಲ್ಯಾಕ್ ಟಿಕೆಟ್ ಆಗ್ತಾ ಇತ್ತು. ಯಾಕೆ ಗೊತ್ತಾ? ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬವರು ಬಂದು ನೋಡ್ತಾ ಇದ್ರು. ಇವಾಗ ಯಾವ ಕಾಲ ಬಂದಿದೆ ಅಂದರೆ ದೊಡ್ಡ ದೊಡ್ಡ ಫಿಲ್ಮ್ಸ್, ಓಕೆ, ದೊಡ್ಡ ದೊಡ್ಡ ಫಿಲ್ಮ್ಸ್ ಕಂಟೆಂಟ್ಸ್ ಇದೆ. ಸಿ, ಕಂಟೆಂಟ್ಸ್ ಅಂದರೆ ಎಲ್ಲ ಫಿಲ್ಮ್ಸ್ನಲ್ಲಿ ಕಂಟೆಂಟ್ಸ್ ಇರ್ತದೆ. ಎಲ್ಲ ಡೈರೆಕ್ಟರ್ ಒಂದು ಕಂಟೆಂಟ್ ಇಟ್ಕೊಂಡೇ ಮಾಡೋದು. ಎಲ್ಲ ಫಿಲ್ಮ್ ಚಿಕ್ಕ ಇರಲಿ, ದೊಡ್ಡ ಇರಲಿ, ಫಿಲ್ಮ್ ಫಿಲ್ಮೇ. ನಾವು ಎಲ್ಲರೂ ಆಲ್ಮೋಸ್ಟ್ ಎಷ್ಟು ಕೋಟಿ ಜನ ಇದ್ದಾರೆ ಇದರಲ್ಲಿ, ನಾವು ಕರ್ನಾಟಕ ಸ್ಪೆಷಲಿ ಒಂದು ನಾರ್ತ್ ಇಂಡಿಯನ್ಗೂ ನಾವು ಸಹಕಾರ ನೀಡಿದ್ದೀವಿ, ಒಂದು ಮಲಯಾಳಂ ಫಿಲ್ಮ್ಸ್ಗೂ ಸಹಕಾರ ನೀಡಿದ್ವಿ, ಬಾಲಿವುಡ್ಗೂ ಸಹಕಾರ ನೀಡಿದ್ವಿ, ತೆಲುಗು ಫಿಲ್ಮ್ ಇಂಡಸ್ಟ್ರಿಗೂ ಸಹಕಾರ ನೀಡಿದ್ವಿ. ಈ ಥರ ಈ ಕರ್ನಾಟಕದಲ್ಲಿ ಎಲ್ಲರೂ ಎಷ್ಟು ಜನ ಇದ್ದಾರೆ, ಅವರೂ ಕನ್ನಡ ಫಿಲ್ಮ್ಸ್ ನೋಡಬೇಕು. ಇವಾಗ ನೀವು ಮಾಧ್ಯಮ ಅವರು ಒಂದು ಸಿನಿಮಾಥಾನ್ ಅಂತ ಮಾಡಬೇಕು. ಯಾಕೆಂದ್ರೆ ಇವಾಗ ತುಂಬ ಯೂಟ್ಯೂಬರ್ಸ್ ಇದ್ದಾರೆ, ತುಂಬ ಚಾನೆಲ್ಸ್ಗಳು ಇದ್ದಾರೆ. ಇವರು ಎವ್ರಿ ಒಂದು ಮ್ಯಾರಥಾನ್ ಥರ ಮಾಡಿಬಿಟ್ಟು ಕಂಪ್ಲೀಟ್ಲಿ ಜನರು ಫಿಲ್ಮ್ ಇಂಡಸ್ಟ್ರಿಗೆ ಬನ್ನಿ. ಇಂಡಸ್ಟ್ರಿ ಹೇಗೆ ಪ್ರಚಾರ ಹೇಗೆ ಆಗೋದು? ಯಾಕೆ ಗೊತ್ತಾ? ಮೀಡಿಯಾ ಮಾಧ್ಯಮ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ, ಕಮರ್ಷಿಯಲ್ ಆಗಿಬಿಟ್ಟಿದೆ. ಒಂದು ಆರ್ಟಿಸ್ಟ್ಗೆ ಇವತ್ತು ಕಾಲದಲ್ಲಿ ಒಂದು ಬೆಲೆ ಇಲ್ಲ ನೋಡಿ.